ನಾನು ನಿನ್ನ ಕೇವಲ ಒಂದು ವಾರಕ್ಕೆ ಮಾತ್ರ ಯುರೋಪ್ಗೆ ಕಳಿಸ್ದೆ ಅಂದರೆ ಒಂದು ವಾರ ನಿನಗೆ ಜಾಸ್ತಿ ಅನ್ನಿಸ್ತಿಲ್ವಾ ಅಂತ ಕೇಳ್ತಾನೆ Nikhil. No, not at all. ಸರಿ ನೆನ್ಪಿಟ್ಕೋ, ನಿನ್ನ ಲೈಫ್ನಲ್ಲಿ ಕೂಡ ಇಂತಹ ಒಬ್ಬ ವ್ಯಕ್ತಿ ಬರ್ತಾರೆ, ಅವ್ರನ್ನ ಬಿಟ್ಟು ನೀನು ಒಂದು ನಿಮಿಷ ಕೂಡ ಇರೋದಕ್ಕಾಗದಂತಹ ಸಿಚುವೇಶನ್ ಬರುತ್ತೆ, ಆಗ ಹೇಳು ಇದೇ ಮಾತನ್ನ ಅಂತ ಹೇಳ್ತಾನೆ ನಿಖಿಲ್. ಆ ಮಾತು ಕೇಳಿದ ಕೂಡಲೇ ವಿರಾಟ್ಗೆ ಚಂದನ ನೆನಪಾಗ್ತಾಳೆ. ನಿಖಿಲ್ನ ಕಡೆ ನೋಡ್ತಾ, ಈಗ ನಿನ್ನ ಲೈಫ್ನಲ್ಲಿ ಯಾರಿದ್ದಾರೆ, ನೀನು ಅವ್ರನ್ನ ನೋಡದೆ ಒಂದು ವಾರ ಇರೋದಕ್ಕಾಗದೆ ಅಂತ ಕೇಳ್ತಾನೆ ವಿರಾಟ್. ನೀನು ಇದೆಯಾ ಅಲ್ವೇ, ನಾನು ನಿನ್ನ ನೋಡದೆ ಅಸಲು ಇರೋದಕ್ಕಾಗೋದಿಲ್ಲ, ಆದರೆ I mean ನೀನು ನನ್ನ ಫ್ಯಾಮಿಲಿ, ಈ ಆಫೀಸ್ ನನ್ನದು, ಅದೇ ನಮ್ಮದು ಎಂದು ವಿರಾಟ್ನ ಕಡೆ ನೋಡ್ತಾನೆ. ತನ್ನ ಕಡೆ ರೇಗ್ತಾ ನೋಡ್ತಿದ್ದ ಅವನ ಕಡೆ ನೋಡಿ, ಅಂದರೆ ನಿನ್ನ ಆಫೀಸ್ ನನ್ನದಲ್ವೇನೋ ಅಂತ ಅವನ ಕಣ್ಣುಗಳಲ್ಲಿ ಕೋಪ ನೋಡಿದ ಕೂಡಲೇ ಅಲ್ಲಿಂದ ಸ್ಪೀಡಾಗಿ ಹೊರಗೆ ಓಡಿ ಹೋಗ್ತಾನೆ ನಿಖಿಲ್. ಚಂದನಾಳಿಗೆ ರೂಮ್ನಲ್ಲಿ ಬೋರಾಗಿ ಅನಿಸಿ ಹೊರಗೆ ಬಂದು ಆ ವಿಲ್ಲ ಎಲ್ಲವನ್ನ ನೋಡ್ತಾಳೆ. ಹಾಗೆ ನೋಡ್ತಿದ್ದ ಚಂದನಾಳಿಗೆ ಒಂದು ರೂಮ್ ಲಾಕಾಗಿ ಕಾಣಿಸಿದ್ರಿಂದ ಮೇಡ್ಗಳನ್ನ ಆ ರೂಮ್ ಬಗ್ಗೆ ಕೇಳ್ತಾಳೆ. ನನಗೆ ಗೊತ್ತಿಲ್ಲ ಮೇಡಮ್, ಸರ್ ಮಾತ್ರ ಆ ರೂಮ್ ಒಳಗೆ ಹೋಗ್ತಿರ್ತಾರೆ, ನಾವು ಇಲ್ಲಿವರೆಗೆ ಯಾವಾಗಲೂ ಆ ರೂಮ್ ಒಳಗೆ ಹೋಗಿಲ್ಲ ಅಂತ ಮೇಡ್ ಹೇಳಿದ್ರಿಂದ ಓಕೆ ಅಂತ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಎರಡೂ ಕಾಲುಗಳನ್ನ ವಾಟರ್ ಒಳಗಡೆ ಇಟ್ಟು ಅಲ್ಲೇ ಕೂತ್ಕೊಳ್ತಾಳೆ ಚಂದನ. ಆಫೀಸ್ನಲ್ಲಿ ವರ್ಕ್ ಮಾಡ್ತಿದ್ದ ವಿರಾಟ್ಗೆ ಕಾಲ್ ಬಂದಿದ್ರಿಂದ ರಿಸೀವ್ ಮಾಡ್ತಾನೆ. ಸರ್, ಆ ಮಹಾದೇವನ ಕಂಪನಿಯಿಂದ ಬರಬೇಕಾದ ಇನ್ನೊಂದು ಡೀಲ್ ಕೂಡ ಇವತ್ತು ಕ್ಯಾನ್ಸಲ್ ಆಗಿದೆ ಅಂತ ಆನಂದ್ ಹೇಳಿದ ಕೂಡಲೇ ವಿರಾಟ್ನ ಮುಖದ ಮೇಲೆ ಸ್ಯಾಡಿಸ್ಟ್ ಸ್ಮೈಲ್ ಬಂದು ಸೇರುತ್ತೆ. ಆ ಮಹಾದೇವನ ಪ್ರತಿ ಮೂಮೆಂಟ್ ನನಗೆ ಗೊತ್ತಾಗಬೇಕು ಅಂತ ಬೇಸ್ ವಾಯ್ಸ್ನೊಂದಿಗೆ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾನೆ ವಿರಾಟ್. ಕಾಲ್ ಕಟ್ ಆದಮೇಲೆ ಈ ಸರ್ ಯಾವಾಗಲೂ ಕೂಡ ನನ್ನ ಹೋಗಲಿಲ್ಲ, ನಿಜವಾಗ್ಲೂ ದೊಡ್ಡ ರಾಕ್ಷಸ ಅಂತ ಹೇಳ್ತಾನೆ ಆನಂದ್. ನಿನ್ನ ಡೌನ್ಫಾಲ್ ಶುರುವಾಗಿದೆ ಮಹಾದೇವ್ ಅಂತ ನಗ್ತಾನೆ ವಿರಾಟ್. ಆಗಲೇ ಕ್ಯಾಬಿನ್ ಒಳಗೆ ಬಂದ ನಿಖಿಲ್ ವಿರಾಟ್ ಹಾಗೆ ನಗ್ತಿದ್ರಿಂದ ಇವನೇನೋ ಮಾಡಿದ್ದಾನೆ ಅಂತ ಅವನಿಗೆ ಎದುರಾಗಿ ಕೂತು ಏನು ಮಾಡಿದಿರೆ ಅಂತ ಕೇಳ್ತಾನೆ ನಿಖಿಲ್. ಹೆಚ್ಚೇನೂ ಮಾಡಿಲ್ಲ, ಜಸ್ಟ್ ನನ್ನ ಲೈಫ್ನಲ್ಲಿರೋ ಆ ಶತ್ರುವಿಗೆ ಅವನ ರೇಂಜ್ ಏನು ತೋರಿಸೋದಕ್ಕೆ ಶುರು ಮಾಡಿದೆ ಅಂತ ಹೇಳ್ತಾನೆ ವಿರಾಟ್. ಅಂದರೆ ನೀನು ಒಂದು ಸಾರಿ ನನಗೆ ಹೇಳಿದೀಯಾ, ಆ ಮಹಾದೇವ್ ಅಂತ್ಯ ಆಗಬೇಕು ಅಂದರೆ ಅವನ ಮಗಳನ್ನು ನಿನ್ನ ಬಳಿ ಕರ್ಕೊಂಡು ಬರ್ತೀನಿ ಅಂತ. That mean ಈಗ ಆ ಮಹಾದೇವನ ಮಗಳು ನಿನ್ನ ಬಳಿ ಇದ್ದಾಳಾ ಅಂತ ಶಾಕ್ ಆಗ್ತಾ ಕೇಳ್ತಾನೆ ನಿಖಿಲ್. ಹಾಂ, ಈಗ ಅವನ ಮಗಳು ನನ್ನ ಬಳಿ ಇದ್ದಾಳೆ.
ಅಸಲು ಇದೆಲ್ಲ ಯಾವಾಗ ಮಾಡಿದೆ? ನಾಲ್ಕು ದಿನಗಳ ಹಿಂದೆ ಅವಳು ಇಂಡಿಯಾ ಬಂದಿದ್ಲು ಮತ್ತು ನಾನು ಅವಳನ್ನು ಏರ್ಪೋರ್ಟ್ನಿಂದ ಕಿಡ್ನಾಪ್ ಮಾಡಿದೆ ಅಂತ ಮುಖದ ಮೇಲೆ ಯಾವುದೇ ಎಕ್ಸ್ಪ್ರೆಷನ್ ಇಲ್ಲದೆ ಹೇಳ್ತಾನೆ ವಿರಾಟ್. ವಾಟ್? ಆ ಮಹಾದೇವ್ ಮಾಡಿದ ತಪ್ಪಿಗೆ ಪಾಪ ಆ ಅಮಾಯಕಿ ಮಗಳನ್ನ ಮಧ್ಯದಲ್ಲಿ ಬಲಿ ಕೊಡಬೇಡ ಅಂತ ನಿನ್ನೊಂದಿಗೆ ಹೇಳಿದ್ದೀನಲ್ವಾ? ನಿಮ್ಮಿಬ್ಬರ ಮಧ್ಯೆ ಇರೋ ಜಗಳಗಳಿಗೆ ಪಾಪ ಆ ಹುಡುಗಿಯನ್ನ ಯಾಕೆ ಕರ್ಕೊಂಡು ಬಂದೆ ಅಂತ ಸ್ವಲ್ಪ ಸೀರಿಯಸ್ ಆಗಿ ಕೇಳ್ತಾನೆ ನಿಖಿಲ್. ಯಾಕಂದರೆ ಇವೆಲ್ಲದರಲ್ಲೂ ಅವಳು ಕೂಡ ಒಂದು ಪಾಠ ಆಗಬೇಕು ಅಂತ. ಆ್ಯಂಡ್ ಮೋರ್ ದನ್ ಅವಳು ಆ ಮಹಾದೇವನ ರಕ್ತ, ಅದಕ್ಕೆ ಅವಳಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಾನೆ ವಿರಾಟ್. ಅಂದರೆ ನಿಮ್ಮಿಬ್ಬರ ಮಧ್ಯೆ ಇರೋ ಜಗಳಗಳು ಎಲ್ಲವೂ ಆದಮೇಲೆ ನೀನು ಆ ಹುಡುಗಿಯನ್ನು ಬಿಟ್ಬಿಡ್ತೀಯಾ ಅಂತ ಸೀರಿಯಸ್ ಆಗಿ ಕೇಳ್ತಾನೆ ನಿಖಿಲ್. ನಿಜಕ್ಕೂ ಬಿಡೋದಿಲ್ಲ. What do you mean? I mean ನಾನು ಅವಳನ್ನ ಎಂದಿಗೂ ಬಿಡೋದಿಲ್ಲ. ಲೈಫ್ ಲಾಂಗ್ ನನ್ನೊಂದಿಗೆ ಇರ್ತಾಳೆ. ಅವಳಿಗೆ ಇಷ್ಟ ಇದ್ದರೂ ಇಲ್ಲದಿದ್ದರೂ ನನಗೇನು ವ್ಯತ್ಯಾಸ ಆಗೋದಿಲ್ಲ. ಸಾವಾದರೂ ಬದುಕಾದರೂ ನನ್ನೊಂದಿಗೆ ಅಂತ ಹೇಳ್ತಾನೆ ವಿರಾಟ್. ನಿಜಕ್ಕೂ ಏನು ಮಾತಾಡ್ತಿದೀಯ ನೀನು? ಅವಳು ಒಂದು ಹುಡುಗಿ, ವಸ್ತು ಅಲ್ಲ. ಮತ್ತು ನಿನ್ನಂತಹ ಸ್ಯಾಡಿಸ್ಟ್ ಕ್ಯಾರೆಕ್ಟರ್ ಇರೋನೊಂದಿಗೆ ಯಾರೂ ಕೂಡ ಇರೋದಕ್ಕಾಗೋದಿಲ್ಲ ಅಂತ ವಿರಾಟ್ನ ಕಡೆ ನೋಡ್ತಾನೆ. ಯಾಕಂದರೆ ನಿಖಿಲ್ ವಿರಾಟ್ನ ಮೈಂಡನ್ನು ರೀಡ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದಾನೆ. ಅದಕ್ಕೆ ಅವನ ಕಡೆ ತೀಕ್ಷ್ಣವಾಗಿ ನೋಡ್ತಿರ್ತಾನೆ. I don't know, ಆದರೆ ನಾನು ಅವಳನ್ನ ಬಿಡೋದಿಲ್ಲ. ಅವಳು ನನ್ನೊಂದಿಗೆ ಇರಬೇಕು and she is mine, only mine ಅಂತ ತನ್ನ ಕಣ್ಣು ಮುಚ್ಕೊಳ್ತಾನೆ ವಿರಾಟ್. ನಿಖಿಲ್ನ ಕಣ್ಣುಗಳು ದೊಡ್ಡದಾಗ್ಬಿಡತ್ತೆ ವಿರಾಟ್ನ ಮಾತುಗಳು ಕೇಳಿ. ಅಸಲು ಅವನು ಫಸ್ಟ್ ಟೈಮ್ ವಿರಾಟ್ನ ಬಾಯಿಂದ ಒಂದು ಹುಡುಗಿ ಬಗ್ಗೆ ಅಂತಹ ಮಾತು ಕೇಳ್ದ. ಅದಕ್ಕೆ ಶಾಕ್ಗೆ ಒಳಗಾಗಿ ಆ ಕ್ಯಾಬಿನ್ನಲ್ಲಿ ಇರಲು ಆಗದೆ ವಿರಾಟ್ನ ಕಡೆ ಒಂದು ಸಾರಿ ನೋಡಿ ಹೊರಗೋಗ್ಬಿಡ್ತಾನೆ ನಿಖಿಲ್. ನೀನು ನನ್ನಿಂದ ದೂರ ಆಗೋದಕ್ಕಾಗೋದಿಲ್ಲ ಚಂದನ, ನಾನು ಆಗೋದಕ್ಕೆ ಬಿಡೋದಿಲ್ಲ ಕೂಡ. ನಿನ್ನ ತಪ್ಪು ಏನಂದರೆ ನಾನು ಯಾರನ್ನು ತುಂಬ ದ್ವೇಷಿಸ್ತೀನಿಯೋ ನೀನು ಅವನ ಮಗಳು. ಆದರೂ ಕೂಡ ಯಾವಾಗಲಿಂದ ನನಗೆ ಪ್ರೀತಿ ಅಂದರೆ ಏನೋ ಗೊತ್ತಾಯಿತೋ ಆಗ್ಲಿಂದ ನಿನ್ನನ್ನು ನನ್ನ ಸ್ವಂತ ಮಾಡಿಕೊಳ್ಬೇಕು ಎಂಬ ಆಸೆ ನನ್ನಲ್ಲಿ ಆಗಿನಿಂದಲೇ ಶುರುವಾಯಿತು. ಆ ಮಹಾದೇವನೊಂದಿಗೆ ನನಗೆ ಎಷ್ಟು ದ್ವೇಷ ಜಗಳ ಇದ್ದರೂ ಕೂಡ ನಿನ್ನ ನಾನು ನನ್ನ ಮೈಂಡ್ನಲ್ಲಿ ಹಾರ್ಟ್ನಲ್ಲಿ ಜಾಗ ಕೊಟ್ಟಿದ್ದೀನಿ. ಈಗ ನೀನು ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗೋದಕ್ಕಾಗೋದಿಲ್ಲ, ನಾನು ಇರ್ತೀನಿ, ಅದು ಅಸಲು ಅಸಾಧ್ಯ ಅಂತ ಚಂದನಾಳೊಂದಿಗೆ ಕಳೆದ ಫಸ್ಟ್ ನೈಟ್ ನೆನಪಾದ ಕೂಡಲೇ ಅವನ ಮುಖದ ಮೇಲೆ ಒಂದು ಸ್ಮೈಲ್ ಬಂದು ಸೇರುತ್ತೆ. ಆಫೀಸ್ನಲ್ಲಿ ಮಹದೇವ್ ಅವರು ತನ್ನ ಕ್ಯಾಬಿನ್ನಲ್ಲಿ ಅತ್ತ ಇತ್ತ ಓಡಾಡ್ತಿರ್ತಾರೆ. ಅವರಿಗೆ ಎದುರಾಗಿ ಅಸಿಸ್ಟೆಂಟ್ ಅಮರ್ ನಿಂತ್ಕೊಂಡಿರ್ತಾನೆ. ಇವತ್ತು ಅಷ್ಟು ಇಂಪಾರ್ಟೆಂಟ್ ಡೀಲ್ ನನ್ನ ಕೈಜಾರು ಹೋಯಿತು, ಹೀಗೆ ಪ್ರತಿದಿನ ನಡೆದರೆ ನಾನು ರಸ್ತೆಗೆ ಬಂದುಬಿಡ್ತೀನಿ ಅಂತ ಅಮರ್ನ ಕಡೆ ಕೋಪವಾಗಿ ನೋಡ್ತಾ ಒಂದು ಪ್ರೆಸೆಂಟೇಷನ್ ಕೂಡ ಕರೆಕ್ಟಾಗಿ ಮಾಡೋದಕ್ಕಾಗಲಿಲ್ವೇ ನೀವು ಅಂತ ಬೈತಾರೆ ಮಹದೇವ್.
ಸಾರಿ ಸರ್. ನಿನ್ನ ಸಾರಿ ತೆಗೆದುಕೊಂಡು ನಾನೇನು ಮಾಡಬೇಕು? ಹೊರಗೆ ಹೋಗು ನನ್ನ ಕಣ್ಮುಂದೆಯಿಂದ, ಗೆಟ್ ಲಾಸ್ಟ್ ಅಂತ ಮಹದೇವ್ ಕೂಗಿದ ಕೂಡಲೇ ಅಲ್ಲಿಂದ ಹೊರಗೆ ಹೋಗ್ಬಿಡ್ತಾನೆ ಅಮರ್. ಹೊರಗೆ ಹೋಗ್ತಿದ್ದ ಅವನ ಮುಖದ ಮೇಲೆ ಒಂದು ರೀತಿಯ ಸ್ಮೈಲ್ ಬಂದು ಸೇರುತ್ತೆ. ಓ ಗಾಡ್, ನಿಜಕ್ಕೂ ಏನಾಗ್ತಿದೆ ನನ್ನ ಲೈಫ್ನಲ್ಲಿ? ಬಿಸ್ನೆಸ್ ಸ್ಮ್ಯಾಶ್ ಆಗಿಬಿಡ್ತಿದೆ. ನನ್ನ ಹನಿ ಬಗ್ಗೆ ನನಗೇನು ಗೊತ್ತಾಗ್ತಿಲ್ಲ. ನಿಜಕ್ಕೂ ಯಾರು ಮಾಡ್ತಿದ್ದಾರೆ ಇದೆಲ್ಲ ಅಂತ ತಲೆ ಹಿಡ್ಕೊಂಡು ತನ್ನ ಚೇರ್ನಲ್ಲಿ ಕೂತ್ಕೊಂಡು ಬಿಡ್ತಾರೆ ಮಹದೇವ್ ಅವರು. ಎರಡು ದಿನಗಳಿಂದ ವಿರಾಟ್ ಮನೆಗೆ ಬಂದಿಲ್ಲ. ಚಂದನ ಆ ಎರಡು ದಿನಗಳು ಫುಲ್ ಹ್ಯಾಪಿಯಾಗಿರ್ತಾಳೆ. ಯಾಕಂದರೆ ಅವಳು ವಿರಾಟ್ಗೆ ಎದುರಾಗಿ ನಿಂತಿಲ್ಲ ಮತ್ತು ಅವಳ ಮೈ ಮೇಲಾದ ಗಾಯಗಳು ಕೂಡ ತುಂಬಾ ಕಡಿಮೆ ಆಗಿಬಿಟ್ಟಿವೆ. ಮತ್ತು ವಿರಾಟ್ ಆ ಎರಡು ದಿನಗಳು ಆಫೀಸ್ ವರ್ಕ್ನಲ್ಲಿ ತುಂಬ ಬ್ಯುಸಿಯಾಗಿರೋದ್ರಿಂದ ಬಂದಿಲ್ಲ. ರಾತ್ರಿ ಹನ್ನೊಂದು. ಸ್ವಿಮ್ಮಿಂಗ್ ಪೂಲ್ ವಾಟರ್ನಲ್ಲಿ ಕಾಲು ಇಟ್ಟ ಮೇಲೆ ಚಂದಮಾಮ ಕಡೆ ನೋಡ್ತಾ ಇರ್ತಾಳೆ ಚಂದನ. ಅವಳಿಗೆ ಈ ಎರಡು ದಿನಗಳಲ್ಲಿ ಚೆನ್ನಾಗಿ ಅಭ್ಯಾಸವಾಗ್ಬಿಟ್ಟಿದೆ ಪ್ರತಿದಿನ ರಾತ್ರಿ ಅಲ್ಲಿಗೆ ಬಂದು ಕೂತ್ಕೊಳ್ಳೋದು. ಅಲ್ಲಿಗೆ ಬಂದರೆ ಅವಳಿಗೆ ತುಂಬ ಪೀಸ್ಫುಲ್ಲಾಗಿ ಅನ್ನಿಸ್ತಿರುತ್ತೆ. ಹಾಗೆ ಮೇಲೆ ಆಕಾಶದ ಕಡೆ ನೋಡ್ತಿದ್ದ ಚಂದನಾಳಿಗೆ ತನ್ನ ಹಿಂದೆ ಯಾರೋ ಇದ್ದಂತೆ ಅನಿಸಿದ್ರಿಂದ ಹಿಂದೆ ತಿರುಗಿ ನೋಡ್ತಾಳೆ. ಅವಳ ಕಡೆಗೆ ರೇಗುತ್ತಾ ನೋಡ್ತಿರ್ತಾನೆ ವಿರಾಟ್. ಅಲ್ಲಿ ವಿರಾಟ್ನನ್ನು ನೋಡಿ ಶಾಕ್ ಆಗಿ ತಕ್ಷಣವೇ ಎದ್ದು ನಿಂತು ಬಿಡ್ತಾಳೆ. ವಿರಾಟ್ ಅವಳ ಕಣ್ಗಳಲ್ಲಿ ನೋಡ್ತಾ ಅವಳ ಕಡೆ ಹೆಜ್ಜೆ ಹಾಕ್ತಾನೆ. ಅವನು ತನ್ನ ಕಡೆ ಬರ್ತಿದ್ರಿಂದ ಹಿಂದೆ ಹೆಜ್ಜೆ ಹಾಕ್ತಾಳೆ ಚಂದನ. ಹಾಗೆ ಹಿಂದೆ ಹೋಗ್ತಿದ್ದ ಚಂದನ ಕಾಲು ಜಾರಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬೀಳ್ತಿದ್ದಾಗ ಅವಳನ್ನು ಹಿಡಿಯಲು ನೋಡಿದ ವಿರಾಟ್ನ ಕಾಲರ್ ಅವಳ ಕೈಗೆ ಸಿಕ್ಕಿದ್ರಿಂದ ಇಬ್ಬರೂ ಕೂಡ ಬ್ಯಾಲೆನ್ಸ್ ತಪ್ಪಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬಿದ್ದುಬಿಡ್ತಾರೆ. ಇಂಟೆನ್ಸ್ ಆಗಿ ಅವಳ ಕಡೆ ನೋಡ್ತಾ ಇರ್ತಾನೆ ವಿರಾಟ್. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬಿದ್ದಿದ್ದರಿಂದ ಅವಳ ಡ್ರೆಸ್ ಒದ್ದೆಯಾಗಿರೋದ್ರಿಂದ ಅವಳ ಬಾಡಿ ಸಂಪೂರ್ಣವಾಗಿ ಕಾಣಿಸುತ್ತೆ. ಅದಕ್ಕೆ ತುಂಬ ನಾಚಿಕೆ ಆಗನ್ಸಿ ಅವನಿಂದ ದೂರ ಆಗಬೇಕು ಅಂತ ನೋಡ್ತಿದ್ದ ಚಂದನಾಳ ಸೊಂಟ ಹಿಡ್ಕೊಂಡು ಹತ್ರ ಕೆಳಿತಾನೆ ವಿರಾಟ್. ವಿರಾಟ್ ತನ್ನನ್ನು ಹಾಗೆ ಎಳೆದಿದ್ರಿಂದ ಹೋಗಿ ಅವನ ಎದೆಗೆ ಗುದ್ಕೊಳ್ತಾಳೆ. ಗಾಬರಿಯಾಗಿ ಅವನ ಕಡೆ ನೋಡಿದ ಚಂದನಾಗೆ ವಿರಾಟ್ ತನ್ನ ತುಟಿಗಳ ಕಡೆ ಇಂಟೆನ್ಸ್ ಆಗಿ ನೋಡೋದ್ರಿಂದ ಅವನಿಂದ ದೂರ ಸರಿಸ್ಬೇಕು ಅಂತ ನೋಡ್ತಾಳೆ. ಇನ್ನು ಗಟ್ಟಿಯಾಗಿ ಅವಳ ಸೊಂಟದ ಸುತ್ತ ಕೈಯನ್ನು ಬಿಗಿಗೊಳಿಸ್ತಾನೆ ವಿರಾಟ್. ನನ್ನಿಂದ ದೂರ ಆಗಬೇಕು ಎಂಬ ನಿನ್ನ ಪ್ರಯತ್ನ ಬಿಟ್ಬಿಡು ಸ್ವೀಟಾರ್ಟ್ ಅಂತ ಸಣ್ಣಗೆ ಅವಳ ಕಿವಿಯಲ್ಲಿ ಹೇಳಿದ ಕೂಡಲೇ ಚಂದನಾಳ ಹಾರ್ಟ್ ಬೀಟ್ ಗಟ್ಟಿಯಾಗಿ ಹೊಡೆದುಕೊಳ್ಳುತ್ತೆ.
ಅವನ ಕಡೆ ನೋಡಿದ ಚಂದನಾಗೆ ವಿರಾಟ್ನ ಕಣ್ಣುಗಳಲ್ಲಿ ಸಮಥಿಂಗ್ ಯಾವುದೋ ಫೀಲಿಂಗ್ ಕಾಣಿಸುತ್ತೆ. ಆದರೆ ಆ ಫೀಲಿಂಗಿಗೆ ಹೆಸರು ಏನು ಕೂಡ ಅವಳಿಗೆ ಆ ಟೈಮ್ನಲ್ಲಿ ಅರ್ಥ ಆಗೋದಿಲ್ಲ. ಪ್ಲೀಸ್ ಬಿಟ್ಬಿಡಿ ಎಂಬ ಅವಳ ಮಾತು ಪೂರ್ತಿಯಾಗೋ ಮೊದಲೇ ಚಂದನಾಳ ತುಟಿಗಳನ್ನು ತಲುಪುತ್ತಾನೆ ವಿರಾಟ್. ವಿರಾಟ್ ಅವಳ ತುಟಿಗಳನ್ನು ಹುಚ್ಚನಂತೆ ಕಿಸ್ ಮಾಡ್ತಾ ಹಾಗೆ ಎತ್ಕೊಂಡು ಬೆಡ್ರೂಮ್ಗೆ ಕರ್ಕೊಂಡು ಹೋಗ್ಬಿಡ್ತಾನೆ. ಆ ಒದ್ದೆ ಬಟ್ಟೆಗಳೊಂದಿಗೆ ಬೆಡ್ ಮೇಲೆ ಮಲಗಿಸಿ ಇಬ್ಬರ ಮೈ ಮೇಲಿರೋ ಬಟ್ಟೆಗಳನ್ನು ದೂರ ಮಾಡಿ ಅವಳ ಕುತ್ತಿಗೆ ಮೇಲೆ ಮುತ್ತುಗಳನ್ನು ಕೊಡ್ತಾನೆ. ಚಂದನ ಅವನನ್ನು ತಡಿಬೇಕು ಅಂತ ಅಂದ್ಕೊಳ್ತಾ ಇಲ್ಲ. ಯಾಕಂದರೆ ಅವನನ್ನು ತಡಿತಿದ್ದ ಹಾಗೆ ಇನ್ನೂ ಕೆರಳ್ತಾನೆ. ಅದಕ್ಕೆ ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡು ಎರಡೂ ಕಡೆ ಬೆಡ್ಶೀಟನ್ನು ತನ್ನ ಮುಷ್ಟಿಯಲ್ಲಿ ಬಿಗಿಗೊಳಿಸಿ ಹಾಗೆ ಒಂದು ಗೊಂಬೆಯಂತೆ ಇದ್ದು ಬಿಡ್ತಾಳೆ ಚಂದನ. ತನ್ನ ಕೈಗಳಿಂದ ಅವಳ ಮೈಯೆಲ್ಲ ಸವರುತ್ತಾ ಹಣೆ ಮೇಲಿನಿಂದ ಪಾದಗಳವರೆಗೆ ಮುತ್ತುಗಳ ಮಳೆ ಸುರಿಸುತ್ತಾ ಇರ್ತಾನೆ ವಿರಾಟ್. ಆದರೂ ಕೂಡ ಒಂದು ಚಲನವಿಲ್ಲದ ಗೊಂಬೆಯಂತೆ ಮಲಗಿರ್ತಾಳೆ ಚಂದನ. ಅವನಿಗೆ ಏನೂ ವ್ಯತ್ಯಾಸ ಆಗ್ತಾ ಇಲ್ಲ. ಅವನ ಕೆಲಸ ಅವನದೇ ಎಂಬಂತೆ ಮೈಯೆಲ್ಲ ಮುತ್ತುಗಳನ್ನು ಕೊಡ್ತಾ ಕಚ್ತಾ ಅವಳ ಮೇಲೆ ಸೇರಿ ಅವಳೊಳಗೆ ಪ್ರವೇಶಿಸ್ತಾನೆ ವಿರಾಟ್. ಒಮ್ಮೆಲೆ ನೋವಾಗನ್ಸಿದ್ರಿಂದ ಚಂದನ ಬೆಡ್ಶೀಟನ್ನು ಇನ್ನೂ ಗಟ್ಟಿಯಾಗಿ ಬಿಗಿಗೊಳಿಸ್ತಾಳೆ. ಅದು ನೋಡಿದ ವಿರಾಟ್ ಅವಳ ಕೈಗಳು ಎರಡನ್ನ ಫ್ರೀ ಮಾಡಿ ತನ್ನ ಸುತ್ತ ಹಾಕ್ಕೊಂಡು ಹಗ್ ಮೀ ಟೈಟ್ಲಿ ಅಂತ ಸಣ್ಣಗೆ ಹೇಳ್ತಾನೆ. ಏನು ಮಾತನಾಡದೆ ಹಾಗೆ ಇರ್ತಾಳೆ ಚಂದನ. ಅವನ ಕೆಲಸ ಅವನದೇ ಎಂಬಂತೆ ರಾತ್ರಿಯೆಲ್ಲ ಅವಳಲ್ಲಿ ಕಳೆಯುತ್ತಾ ಬೆಳಗಿನ ಜಾವ ನಾಲ್ಕಕ್ಕೆ ಅವಳ ಮೇಲೆ ಎದ್ದು ಪಕ್ಕಕ್ಕೆ ಒರಗ್ತಾನೆ. ಅವನು ಬಿಟ್ಟು ಕೂಡಲೇ ಆ ಕಡೆ ತಿರುಗಿ ಬೆಡ್ಶೀಟ್ ಮುಚ್ಕೊಂಡು ಮಲ್ಕೊಂಡು ಬಿಡ್ತಾಳೆ ಚಂದನ. ವಿರಾಟ್ಗೆ ಅಸಲು ನಿದ್ರೆ ಬರೋದಿಲ್ಲ. ಅವನೇನು ಮಾಡಿದ್ರೂ ಏನೂ ಹೇಳದೆ ಸೈಲೆಂಟ್ ಆಗಿದ್ದ ಚಂದನ ಅವನಿಗೆ ಇಷ್ಟ ಆಗಲಿಲ್ಲ. ಯಾಕೆ ಎದುರಿಸಲಿಲ್ಲ, ನನ್ನ ಯಾಕೆ ತಡೀಲಿಲ್ಲ ಅಂತ ಹಾಗೆ ಯೋಚಿಸ್ತಾ ಅವಳನ್ನು ತನ್ನ ಕಡೆ ತಿರುಗಿಸಿ ಹಾಗೆ ನೋಡ್ತಾ ಇರ್ತಾನೆ. ಅಮಾಯಕವಾಗಿ ಮಲಗಿದ್ದ ಚಂದನಾಳ ಕಡೆ ನೋಡ್ತಾ ಅವಳ ಕೆನ್ನೆಗಳ ಮೇಲೆ ಕೈಯಿಟ್ಟು ಸವರ್ತಾನೆ. ಆ ನಂತರ ಹಾಗೆ ಸ್ವಲ್ಪ ಹೊತ್ತು ಅವಳ ಕಡೆ ನೋಡ್ತಾ ನಿದ್ರೆಗೆ ಜಾರ್ಬಿಡ್ತಾನೆ ವಿರಾಟ್. ಮಾರ್ನಿಂಗ್ ಕಣ್ಣು ತೆರೆದ ಚಂದನಾಗೆ ಮೈಯೆಲ್ಲ ತುಂಬ ನೋವಾಗನ್ಸುತ್ತೆ. ಬೆಡ್ಶೀಟ್ ತೆಗೆದು ಬೆಡ್ ಇಳಿಬೇಕು ಅಂತ ಅಂದ್ಕೊಳ್ತಿದ್ದ ಹಾಗೆ ವಿರಾಟ್ ತನ್ನ ಕಡೆಗೆ ನೋಡೋದು ಕಾಣಿಸಿ ಮತ್ತೆ ಬೆಡ್ಶೀಟನ್ನು ಸಂಪೂರ್ಣವಾಗಿ ಮುಚ್ಕೊಳ್ತಾಳೆ. ವಿರಾಟ್ ಹಾಗೆ ತನ್ನ ಕಡೆ ನೋಡ್ತಿದ್ರಿಂದ ತುಂಬ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗ್ತಾ ಅತ್ತ ಇತ್ತ ನೋಡ್ತಾ ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ಸಣ್ಣಗೆ ಹೇಳ್ತಾಳೆ. ಅವಳ ಕಡೆ ನೋಡ್ತಾ ಈಗ ನೀನು ಎಲ್ಲಿಗೂ ಹೋಗಬೇಡ, ಸೈಲೆಂಟಾಗಿ ಮಲಗು ಅಂತ ಹೇಳ್ತಾನೆ. ಕಣ್ಣೆತ್ತಿ ಅವನ ಕಡೆ ನೋಡ್ತಾಳೆ ಚಂದನ. ಅವಳ ಸೊಂಟ ಹಿಡಿದುಕೊಂಡು ಚಂದನಾಳ ಕುತ್ತಿಗೆಯ ವಂಶದಲ್ಲಿ ಮುಖ ಇಟ್ಟು ಕಣ್ಣು ಮುಚ್ಕೊಳ್ತಾನೆ ವಿರಾಟ್.
ಅವನ ಬಿಸಿ ಉಸಿರು ಅವಳ ಕುತ್ತಿಗೆಯ ಮೇಲೆ ತಗಲ್ತಾ ಇರುತ್ತೆ ಚಂದನಾಳಿಗೆ. ತನಗೆ ಗೊತ್ತು ಈಗ ತಾನು ಯಾವುದನ್ನು ಕೂಡ ತಡೆಯೋದಕ್ಕೆ ಆಗೋದಿಲ್ಲ ಅಂತ. ಅದಕ್ಕೇನು ಮಾತನಾಡದೆ ಸೈಲೆಂಟಾಗಿ ಹಾಗೆ ಮಲ್ಕೊಂಡಿರ್ತಾಳೆ. ಸ್ವಲ್ಪ ಹೊತ್ತಿನ ನಂತರ, ಈ ರಾಕ್ಷಸನಿಗೆ ಏನಾಯಿತು? ನಿನ್ನೆ ಸಡನ್ನಾಗಿ ಮನೆಗೆ ಬಂದ, ಈಗೇನೋ ಇಷ್ಟು ಸೈಲೆಂಟಾಗಿದ್ದಾನೆ, how is this possible ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾಳೆ ಚಂದನ. ಹತ್ತು ನಿಮಿಷಗಳ ನಂತರ ಹಾಗೇ ಇದ್ದ ಚಂದನಾಗೆ ವಿರಾಟ್ ತುಂಬ ಭಾರವಾಗಿ ಅನಿಸಿದ್ರಿಂದ ಪ್ಲೀಸ್ ನನ್ನ ಬಿಟ್ಬಿಡಿ ಅಂತ ಸಣ್ಣಗೆ ಹೇಳ್ತಾಳೆ. ಯಾಕಂದರೆ ಅವಳ ಮೈ ಮೇಲೆ ಬಟ್ಟೆಗಳು ಇರೋದಿಲ್ಲ, ಓನ್ಲಿ ಬೆಡ್ಶೀಟ್ ಇರೋದ್ರಿಂದ ಆ ಟೈಮ್ನಲ್ಲಿ ತುಂಬ ಎಂಬ್ರಾಸ್ ಆಗಿ ಫೀಲ್ ಆಗ್ತಾಳೆ ಚಂದನ. ತಲೆ ಎತ್ತಿ ಅವಳ ಕಡೆ ನೋಡಿದ ವಿರಾಟ್ಗೆ ಅವಳ ಸಿಚುಯೇಷನ್ ಅರ್ಥ ಆಗುತ್ತೆ. ಆ ತಕ್ಷಣವೇ ಅವಳನ್ನು ಬಿಟ್ಟು ಬಿಡ್ತಾನೆ. ಅವನು ಬಿಟ್ಟ ಕೂಡಲೇ ಪಕ್ಕದಲ್ಲಿ ಬಿದ್ದಿದ್ದ ಅವಳ ಡ್ರೆಸ್ ಹಾಕ್ಕೊಂಡು ಸ್ಪೀಡಾಗಿ ವಾಶ್ರೂಮ್ ಓಡ್ತಾಳೆ. ಒಂದು ಸಾರಿ ಕೂಡ ವಿರಾಟ್ನ ಕಡೆ ಅವಳು ನೋಡೋದಿಲ್ಲ. ಆದರೆ ವಿರಾಟ್ ಮಾತ್ರ ಚಂದನ ಮಾಡೋ ಪ್ರತಿ ಮೂಮೆಂಟ್ ಮೇಲೆ ಇರುತ್ತೆ ಅವನ ಕಣ್ಣುಗಳು. ಚಂದನ ವಾಶ್ರೂಮ್ಗೆ ಹೋದ್ಮೇಲೆ ಬೆಡ್ಗೆ ಒರಗಿ ಕಣ್ಮುಚ್ಕೊಂಡು ರಾತ್ರಿ ಅವರಿಬ್ಬರ ಮಧ್ಯೆ ನಡೆದಿದ್ದು ಎಲ್ಲ ಕೂಡ ನೆನಪಿಸ್ಕೊಳ್ತಾನೆ. ನಿನ್ನ ಪ್ರೆಸೆನ್ಸ್ ನನಗೆ ತುಂಬ ಪೀಸ್ಫುಲ್ಲಾಗಿ ಅನಿಸ್ತಾ ಇದೆ, ನಾನು ನಿನಗೆ ಅಡಿಕ್ಟ್ ಆಗಿಬಿಡ್ತಿದ್ದೀನಿ, ನೀನು ನನ್ನ ಅಣು ಅಣುವಿಗೆ ಸೇರಿ ಹೋಗ್ತಿದೀಯ ಅಂತ ಅಂದ್ಕೊಂಡು ಕೂಡಲೇ ಕಣ್ಣು ತೆರೀತಾನೆ ವಿರಾಟ್. ಸ್ವಲ್ಪ ಹೊತ್ತಿನ ನಂತರ ಚಂದನ ವಾಶ್ರೂಮ್ನಿಂದ ಹೊರಗೆ ಬರ್ತಾಳೆ. ಆ ರೂಮ್ ಸಂಪೂರ್ಣ ಖಾಲಿಯಾಗಿರೋದ್ರಿಂದ ಅಮ್ಮಯ್ಯ ಅಂತ ಗಟ್ಟಿಯಾಗಿ ಉಸಿರು ತೆಗೆದುಕೊಳ್ತಾಳೆ. ಯಾಕಂದರೆ ತನಗೆ ವಿರಾಟ್ನನ್ನು ಫೇಸ್ ಮಾಡೋದು ಅಸಲು ಇಷ್ಟ ಇಲ್ಲ. ಡ್ರೆಸ್ ಆಫ್ ಆಗಿ ಬೆಡ್ ಮೇಲೆ ಕೂತ್ಕೊಂಡು ಬಿಡ್ತಾಳೆ ಚಂದನ. ನಿನ್ನೆ ನಂಗೆ ನಿಜವಾಗ್ಲೂ ಏನಾಯಿತು? ಅವನು ನಿಲ್ತಿದ್ರು ಕೂಡ ನಾನು ತಡಿಬೇಕು ಅಂತ ಯಾಕೆ ಅಂದುಕೊಳ್ಳಿಲ್ಲ? ಹಾಗೆ ಹೇಗೆ ನಾನು ನನ್ನ ಕಂಟ್ರೋಲನ್ನು ಕಳೆದುಕೊಂಡೆ? ಅದು ಕೂಡ ನನ್ನ ತನ್ನ ಮಿಸ್ಟೇಕ್ಸ್ ಅಂತ ಅಂದ್ಕೊಂಡ ವ್ಯಕ್ತಿಯ ಹತ್ತಿರ ಅಂತ ಅಂದ್ಕೊಳ್ತಾಳೆ. ಆನಂತರ ಇಲ್ಲ, ಹೀಗೆ ನಿಜವಾಗ್ಲೂ ನಡಿಬಾರ್ದು, ನಾನು ಈ ಪಂಜರದಿಂದ ಯಾವಾಗಲಾದರೂ ಸರಿ ಹೊರಗೆ ಹೋಗಲೇಬೇಕು, ಡ್ಯಾಡ್ ನನ್ನ ಹುಡುಕ್ತಾ ಇಲ್ಲಿಗೆ ಬರ್ತಾರೆ, ಅಲ್ಲಿಯವರೆಗೆ ನಾನು ಇಲ್ಲಿಂದ ಓಡಿ ಹೋಗಬೇಕು ಅಂತ ನಿಜಕ್ಕೂ ಅಂದ್ಕೊಳ್ಬಾರ್ದು, ಇಲ್ದಿದ್ರೆ ಈ ರಾಕ್ಷಸ ನಿಜವಾಗ್ಲೂ ರಾಕ್ಷಸನಿಗಿಂತಲೂ ಘೋರವಾಗಿ ಬದಲಾಗ್ಬಿಡ್ತಾನೆ ಅಂತ ಲಾಸ್ಟ್ ಟೈಮ್ ವಿರಾಟ್ ತನಗೆ ಹಾಕಿದ್ದ ಶಿಕ್ಷೆ ನೆನಪಾದ ಕೂಡಲೇ ಭಯದಿಂದ ನಡುಕ್ ಹೋಗ್ತಾಳೆ ಚಂದನ. ಮಹಾದೇವ್ ಅವರಿಗೆ ಮೈಂಡ್ ಏನೂ ಕೆಲಸ ಮಾಡ್ತಾ ಇಲ್ಲ. ಯಾಕಂದರೆ ಬಿಸ್ನೆಸ್ನಲ್ಲಿ ಸಾಲು ಸಾಲು ಲಾಸ್ ಬರ್ತಿರೋದು ಅವರು ಸಹಿಸೋದಕ್ಕಾಗ್ತಾ ಇಲ್ಲ. ಇನ್ನೊಂದು ಕಡೆ ತನ್ನ ಪ್ರಾಣವಾದ ಮಗಳು ಚಂದನ ಎಲ್ಲಿದ್ದಾಳೋ ಏನೋ ಗೊತ್ತಾಗ್ತಾ ಇಲ್ಲ. ಇವೆಲ್ಲವನ್ನು ಯೋಚಿಸ್ತಿದ್ರೆ ಏನು ಮಾಡಬೇಕು ಅಂತ ಅರ್ಥ ಆಗದೆ ಚೇರ್ನಲ್ಲಿ ಕೂತು ತಲೆ ಹಿಡಿದುಕೊಳ್ತಾರೆ ಮಹಾದೇವ್.
ಅವರಿಗೆ ಎದುರಾಗಿ ಅಮರ್ ನಿಂತ್ಕೊಂಡಿರ್ತಾನೆ. ನಿಜಕ್ಕೂ ಏನು ನಡೀತಿದೆ ನನ್ನ ಬಿಸ್ನೆಸ್ನಲ್ಲಿ? ನೀವೆಲ್ಲರೂ ನಿಜಕ್ಕೂ ಏನು ಮಾಡ್ತಿದ್ದೀರಿ? ಸಾಲು ಸಾಲು ಇಷ್ಟು ಡೀಲ್ಗಳು ಹಾಗೆ ಹೇಗೆ ನಮಗೆ ಸಿಗದೆ ಹೋಗ್ತಿವೆ ಅಂತ ಕೋಪವಾಗಿ ಕೂಗ್ತಾರೆ ಮಹಾದೇವ್. ಏನೋ ಗೊತ್ತಿಲ್ಲ ಸರ್, ಆದರೆ ಪ್ರತಿ ಸಾರಿ ಕೂಡ ನಾವು ರೆಡಿ ಮಾಡಿದ ಪ್ರೆಸೆಂಟೇಷನ್ ರಿಜೆಕ್ಟ್ ಮಾಡಿಬಿಡ್ತಿದ್ದಾರೆ. ಮತ್ತು ನಾಳೆ ಒಂದು ಇಂಪಾರ್ಟೆಂಟ್ ಡೀಲ್ಗಾಗಿ ಮೀಟಿಂಗ್ ಇದೆ. ಆ ಡೀಲ್ ನಮ್ಮ ಕೈ ಜಾರಿದ್ರೆ ಇನ್ನು ನಿಮ್ಮ ಆಸ್ತಿಗಳೆಲ್ಲವೂ ಕೂಡ ಬ್ಯಾಂಕ್ನವರು ವಶಪಡಿಸ್ಕೊಳ್ತಾರೆ ಸರ್ ಅಂತ ಹೇಳ್ತಾನೆ ಅಮರ್. ಕಣ್ಣು ಮುಚ್ಕೊಂಡು ತೆರೆದು, ನಾಳೆ ಡೀಲ್ಗಾಗಿ ಪ್ರೆಸೆಂಟೇಷನ್ ನಾನು ಸ್ವತಃ ರೆಡಿ ಮಾಡ್ತೀನಿ. ನೀನು ರಾತ್ರಿ ಮನೆಗೆ ಬಂದು ಆ ಪ್ರೆಸೆಂಟೇಷನ್ ತೆಗೆದುಕೊಂಡು ಹೋಗು. ಯಾಕಂದರೆ ನಾನು ನಾಳೆ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು. ಆ ಪ್ರೆಸೆಂಟೇಷನನ್ನು ಜಾಗೃತಿಯಾಗಿ ನಿನ್ನ ಬಳಿ ಇಟ್ಕೋ, ಓಕೆನಾ ಅಂತ ಹೇಳ್ತಾರೆ Mahadev. Okay sir, don't worry, ನಾನು ಆ ಪ್ರೆಸೆಂಟೇಷನ್ ತುಂಬ ಜಾಗೃತಿಯಾಗಿ ತನ್ನ ಬಳಿಯೇ ಇಟ್ಕೊಳ್ತೀನಿ ಅಂತ ಕ್ಯಾಬಿನ್ನಿಂದ ಹೊರಗೆ ಹೋಗ್ಬಿಡ್ತಾನೆ ಅಮರ್. ಕತೆ ಮುಂದುವರಿಯುತ್ತೆ. Thank you.